BJP MLC Vimal Gowda ಅವರಿಗೆ ಲಘು ಹೃದಯಾಘಾತವಾಗಿದೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಲಾಗೌಡ ಅವರು ಬಿಜೆಪಿ ಎಂಎಲ್ಸಿ ಅವರ HSR ಲೇಔಟ್ನ ನಿವಾಸದಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ. ಅಂದ್ರೆ ಅವರಿಗೆ ಲಘು ಹೃದಯಾಘಾತ ಆಗಿದೆ ಅಂತ ಹೇಳಿ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದ ಲಘು ಹೃದಯಾಘಾತ ಆಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ತಮ್ಮ ನಿವಾಸದಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಅವರ ನಿವಾಸ ಬೆಂಗಳೂರಿನ HSR layout ನಲ್ಲಿರುವಂತಹದ್ದು. ವಿಮಲಾಗೌಡ ಅವರನ್ನ ಸದ್ಯ ನಾರಾಯಣ ಹೃದಯಾಲಯಕ್ಕೆ ದಾಖಲಿಸಲಾಗಿದ್ದು ಅಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಆದ್ರೆ ಸದ್ಯ ಯಾವುದೇ ರೀತಿಯಾದಂತಹ ಅಪಾಯ ಇಲ್ಲ ಅಂತ ಹೇಳಿ ಹೃದಯ ತಜ್ಞರು ಸ್ಪಷ್ಟಪಡಿಸಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಆದರೂ ಲಘು ಹೃದಯಾಘಾತ ಆಗಿರುವಂಥದ್ದು ಸಹಜವಾಗಿ ಒಂದು ಆತಂಕಕ್ಕೆ ಕಾರಣ ಆಗಿರುವಂತಹ ವಿಚಾರ. BJP MLC Vimal Gowda ಅವರು ಹಾಗೆ ಈ ಹಿಂದೆ ಅವರು ವಿಧಾನ ಪರಿಷತ್ನಲ್ಲಿ ಡೆಪ್ಯೂಟಿ ಚೇರ್ಮನ್ ಆಗಿಯೂ ಕೂಡ ಕಾರ್ಯನಿರ್ವಹಿಸಿದಂಥವರು. ಸದ್ಯ ಬಿಜೆಪಿಯ MLC ಅವರು. ಆದ್ರೆ ಈ ರೀತಿಯಾಗಿ ಹೃದಯಾಘಾತ ಆಗಿರುವಂತಹ ಸಂದರ್ಭದಲ್ಲಿ ಸಹಜವಾಗಿ ಆತಂಕಕ್ಕೆ ಕಾರಣ ಆಗಿದ್ದಂತಹ ವಿಚಾರ. ಆದ್ರೆ ತತ್ಕ್ಷಣವೇ ಅವರನ್ನ ಹಾಸ್ಪಿಟಲ್ಗೆ ದಾಖಲು ಮಾಡಲಾಗಿದೆ. ಲಘು ಹೃದಯಾಘಾತ ಆಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಔಟ್ ಆಫ್ ಡೇಂಜರ್ ಅಂತಾನೂ ಕೂಡ ತಿಳಿದು ಬಂದಿದೆ.